ಆನೇಕಲ್ನಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ ನಡೆದಂತಹ ರೇವ್ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬ್ರೇಕಿಂಗ್ ಅಪ್ಡೇಟ್ ಇದೆ, ನೋಡ್ತಾ ಹೋಗೋಣ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ನಡೆದಿದ್ದಂತಹ ರೇವ್ ಪಾರ್ಟಿ ಕೇಸ್ ಅದು. ಒಟ್ಟು ಆರು ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿಯ ಹೆಬ್ಬಗೋಡಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪ್ರಕರಣದ ಎಫ್ಐಆರ್ ಪ್ರತಿ Zee Kannada News ಗೆ ಲಭ್ಯವಾಗಿದೆ. ಬಹಳ ಮುಖ್ಯವಾಗಿ ಈ ಪ್ರಕರಣದಲ್ಲಿ ಆರೋಪಿಗಳು ಯಾರು ಅನ್ನೋದು ಬಹಳ ಮುಖ್ಯ ಆಗತ್ತೆ. ನೂರಕ್ಕೂ ಹೆಚ್ಚು ಮಂದಿ ಸೇರಿದಂತಹ ರೇವ್ ಪಾರ್ಟಿ ಅದು. ಸನ್ಸೆಟ್ ಟು ಸನ್ರೈಸ್ ತೆಗೆದುಕೊಳ್ಳುವಂತಹ ಅನುಮತಿ ಕೆಲವೇ ಗಂಟೆಗಳಿಗೆ, ಆದರೆ ಸನ್ಸೆಟ್ ಟು ಸನ್ರೈಸ್ ಅಂದ್ರೆ ಸಾಯಂಕಾಲ ಐದು ಗಂಟೆಯಿಂದ ಬೆಳಗಿನ ಜಾವ ಐದಾರು ಗಂಟೆವರೆಗೂ ಕೂಡ ಪಾರ್ಟಿ ಮಾಡೋದಕ್ಕೆ ಪ್ಲಾನ್ ಮಾಡಿದ್ರು. ಇಲ್ಲಿ ಮಾದಕ ವಸ್ತು ಬಹಳ ಕೆಲಸ ಮಾಡಿದೆ. ಈ ಪ್ರಕರಣದಲ್ಲಿ ಎ ಒನ್ ಯಾರು? ವಾಸು ಆಯೋಜಕ. A two Arun Kumar drug peddler. ಇನ್ನು ಎ ತ್ರೀ ಯಾರು? Nagababu drug peddler. Randhir Babu A four drug peddler. A five ಯಾರು? Mohammed Abubakar. A six Gopal Reddy. A seven ಆಗಿ ಅರವತ್ತೆಂಟು ಮಂದಿ ಪುರುಷರು. ಜೊತೆಗೆ ಎ ಏಟ್ ಆಗಿ ಅಂದ್ರೆ ಅಕ್ಯೂಸ್ಡ್ ಏಟ್ ಆಗಿ ಮೂವತ್ತು ಮಂದಿ ಯುವತಿಯರ ವಿರುದ್ಧ ದೂರು. ಬಹಳ ಮುಖ್ಯವಾಗಿ ಈ ಪ್ರಕರಣ ಅಂದಾಗ ರೇವ್ ಪಾರ್ಟಿಯನ್ನ ಮಾಡಿರ್ತಾರೆ. ಜೆ ಆರ್ ಫಾರ್ಮ್ ಹೌಸ್ನಲ್ಲಿ ನಡೆದಂತಹ ಬರ್ತ್ಡೇ ಪಾರ್ಟಿ, ಅನುಮತಿ ಪಡೆದುಕೊಳ್ಳೋದು ಇದೇ ಬರ್ತ್ಡೇ ಪಾರ್ಟಿಗಾಗಿ. ಆದರೆ ಇಲ್ಲಿ ಮಾದಕ ವಸ್ತು ಇಲ್ಲಿ ಕೆಲಸ ಮಾಡಿದೆ. ಒಂದೂವರೆ ಕೋಟಿ ರೂಪಾಯಿ ಮೌಲ್ಯದ ಡಿಜೆ ಉಪಕರಣಗಳು ಸದ್ಯ ಸೀಸ್ ಆಗಿದೆ. ಎಪ್ಪತ್ಮೂರು ಮಂದಿ ಪುರುಷರಲ್ಲಿ ಐವತ್ತೊಂಬತ್ತು ಮಂದಿಯ ರಿಪೋರ್ಟ್ ಪಾಸಿಟಿವ್ ಆಗಿದೆ. ಅಂದ್ರೇನು, ಮಾದಕ ವಸ್ತುವನ್ನ ಅವರು ತೆಗೆದುಕೊಂಡಿದ್ದಾರಾ ಇಲ್ವಾ ಅನ್ನುವಂತಹ ವೈದ್ಯಕೀಯ ಪರೀಕ್ಷೆಯಲ್ಲಿ ಎಸ್, ಅವರೆಲ್ಲರೂ ಕೂಡ ತೆಗೆದುಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಸಿಕ್ಕಿದೆ. ಇನ್ನು ಮೂವತ್ತು ಮಂದಿ ಯುವತಿಯರ ಪೈಕಿ ಇಪ್ಪತ್ತೇಳು ಮಂದಿ ಡ್ರಗ್ಸ್ ಸೇವನೆ ಖಚಿತಗೊಂಡಿದೆ. ನೂರ ಮೂರು ಮಂದಿಯ ಪೈಕಿ ಎಂಬತ್ತಾರು ಮಂದಿಯ ರಿಪೋರ್ಟ್ ಪಾಸಿಟಿವ್ ಆಗಿದೆ. ಈ ಮೂಲಕ ಅವರು ಮಾದಕ ವಸ್ತುವನ್ನ ಸೇವನೆ ಮಾಡಿರೋದು ದೃಢವಾಗಿದೆ. ಬಹಳ ಮುಖ್ಯವಾಗಿ ಈ
ಆ ಒಂದು ರೇಡ್ ನಲ್ಲಿ ಆ, ಈ ಒಂದು ಅಂದ್ರೆ ಎಂ ಡಿ ಎಂ ಎ ಮಾತ್ರೆಗಳಾಗಿರ್ಬೋದು, ಕೊಕೇನ್ ಆಗಿರ್ಬೋದು, ಹೈಡ್ರೋ ಆ ಗಾಂಜಾ ಆಗಿರ್ಬೋದು, ಇದನ್ನೆಲ್ಲ ಕೂಡ ಒಂದು ಸೀಸ್ ಮಾಡಿದಂತ ಪೊಲೀಸರು ಆ ತನಿಖೆಯನ್ನು ಕೂಡ ಮುಂದುವರಿಸ್ತಾರೆ. ಈ ಒಂದು ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂತಹ ನೂರ ಐವತ್ತಕ್ಕೂ ಹೆಚ್ಚು ಮಂದಿಯನ್ನು ಅಂತಂದ್ರೆ ಆ, ಭಾಗಿಯಾಗಿದ್ರು. ಆದ್ರೆ ಅಲ್ಲಿ ಸಿಗಾಕೊಂಡಿದ್ದು ಮಾತ್ರ ಕೇವಲ ನೂರ ಮೂರು ಮಂದಿ. ಆ ಪರಿಸ್ಥಿತಿಯಲ್ಲಿ ಆ ನೂರ ಮೂರು ಮಂದಿಯ ಬ್ಲಡ್ ಸ್ಯಾಂಪಲ್ ಅನ್ನು ಕೂಡ ಕಲೆಕ್ಟ್ ಮಾಡಿ ಒಂದು ವೈದ್ಯಕೀಯ ತಪಾಸಣೆ ಮಾಡ್ಬೇಕಾಗಿತ್ತು. ಆ ಬ್ಲಡ್ ಸ್ಯಾಂಪಲ್ ರಿಪೋರ್ಟ್ ಈಗೇನು ಬಂದಿದೆ, ಆ ಆ ಬಂದಿರ್ತಕ್ಕಂತ ಬ್ಲಡ್ ಸ್ಯಾಂಪಲ್ ರಿಪೋರ್ಟ್ ನಲ್ಲಿ ಈಗಾಗ್ಲೇ ಆ ಎಪ್ಪತ್ತ್ ಮೂರು ಮಂದಿ ಹುಡುಗರಲ್ಲಿ ಆ ಒಂದು ಬ್ಲಡ್ ಸ್ಯಾಂಪಲ್ ಅನ್ನು ಕಲೆಕ್ಟ್ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಆ ಒಂದು ಆ, ಎಪ್ಪತ್ತ ಮೂರು ಮಂದಿ ಪುರುಷರಲ್ಲಿ ಐವತ್ತ್ ಮೂರು ಮಂದಿಗೆ ಪಾಸಿಟಿವ್ ಬಂದಿರತಕ್ಕಂಥದ್ದು, ಮತ್ತೆ ಮೂವತ್ತು ಮಂದಿ ಯುವತಿಯರಲ್ಲಿ ಇಪ್ಪತ್ತೇಳು ಮಂದಿಯ ಬ್ಲಡ್ ರಿಪೋರ್ಟ್ ಪಾಸಿಟಿವ್ ಬಂದಿರತಕ್ಕಂಥದ್ದು. ಹೀಗಾಗಿ ಆ ಆ ಒಂದು ಪಾರ್ಟಿಯನ್ನ ಯಾರು ಆಯೋಜನೆ ಮಾಡಿರ್ತಾರೆ ಅಂದ್ರೆ ವಾಸು ಅಂತ, ಹ್ಯಾಪಿ ಬರ್ತ್ಡೇ ವಾಸು ಅಂತ ಯಾರು ಆ ಒಂದು ಆಯೋಜನೆ ಮಾಡಿರ್ತಾರೆ ಅವರನ್ನ ಎ ಒನ್ ಆಗಿ ಎಫ್ I R ನಲ್ಲಿ ಸೇರಿಸಲಾಗಿದೆ. ಮತ್ತೆ ಎ ಟೂ ಆಗಿ ಅರುಣ್ ಕುಮಾರ್, ಮತ್ತೆ A three Nagababu, A four Ran Randhir Babu, A five Mohammed Abubakar, ಆ, ಮತ್ತು ಎ ಸಿಕ್ಸ್ ಗೋಪಾಲ್ ರೆಡ್ಡಿ.
ಇಂದಿನ ಪತ್ರಿಕಾಗೋಷ್ಠಿಗೆ ಎಲ್ಲ ಪತ್ರಿಕೋದ್ಯಮದ ಬಂಧುಗಳಿಗೆ, ಪ್ರಿಂಟ್ ಮೀಡಿಯಾದ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ಬಂಧುಗಳಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಭಾಜಪದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀ ರಾಜೀವ್ ಜಿ ಅವರು ಹಾಗೂ ನಮ್ಮ ಮಾಧ್ಯಮದ ಮುಖ್ಯ ವಕ್ತಾರರಾದಂತಹ ಅಶ್ವಥ್ ನಾರಾಯಣಜಿಯವರು ಪತ್ರಕರ್ತರನ್ನು ಉದ್ದೇಶಿಸಿ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಲಿದ್ದಾರೆ.
ಅಂದ್ರೆ ಗೋಪಾಲ್ ರೆಡ್ಡಿ ಅಂದ್ರೆ G R ಫಾರ್ಮ್ ಹೌಸ್ ಮಾಲೀಕ ಇವರು, ಇವರ ವಿರುದ್ಧ, ಮತ್ತೆ ಎ ಸೆವೆನ್ ಆಗಿ ಅರವತ್ತೆಂಟು ಮಂದಿ ಪುರುಷರು ಮತ್ತು ಎ ಏಟ್ ಆಗಿ ಮೂವತ್ತು ಮಂದಿ ಯುವತಿಯರ ವಿರುದ್ಧ ಈಗಾಗಲೇ ಪ್ರಕರಣ ದಾಖಲ ದಾಖಲು ಮಾಡಿದ್ದಾರೆ. ಆ ಅಂದ್ರೆ ಈಗ ಈ ಏಳು ಜನ ಯಾರಿದ್ದಾರೆ, ವಾಸು, ಅರುಣ್ ಕುಮಾರ್, ನಾಗಬಾಬು, ರಣಬಾ ಆ, ರಣಧೀರ್ ಬಾಬು, ಮೊಹಮ್ಮದ್ ಅಬುಬಾಕರ್, ಗೋಪಾಲ್, ಆ, ಈ ಐದು ಜನ ಏನಿರ್ತಾರೆ ಇವರೇ ಪೆಟ್ಲರ್ಗಳಾಗಿದ್ರ ಅನ್ನೋದು ಕೂಡ ಈಗ ಆ, ಕೂಲಂಕುಷವಾಗಿ ತನಿಖೆ ಆಗ್ಬೇಕಾಗಿದೆ.
ಮೊದಲಿಗೆ ಶ್ರೀ ರಾಜೀವ್ ಜಿ ಅವರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಬೇಕು.
ಆದ್ರೆ ಇಲ್ಲಿ ಮತ್ತೆ ಸ್ಯಾಂಡಲ್ವುಡ್ ಮಂದಿ ಕೂಡ ಸೇರ್ಕೊಂಡಿರೋದ್ರಿಂದ ಇದು ಪೂರ್ವ ನಿಯೋಜಿತ ಪಾರ್ಟಿಯಾಗಿತ್ತ ಅಂದ್ರೆ ಆ, ಎಲ್ಲರೂ ಕೂಡ ಅಲ್ಲಿ ಸಿಗಾಕೊಂಡಿರೋರು ಎಲ್ಲರೂ ಕೂಡ ಯಾರು ಬೆಂಗಳೂರಿನವರಾಗ್ಲಿ ಕರ್ನಾಟಕದವರಾಗ್ಲಿ ಅಲ್ಲ, ಇವರೆಲ್ಲಾನು ಕೂಡ ಆಂಧ್ರ, ತೆಲಂಗಾಣ ಮತ್ತು ಪಾಂಡಿಚೇರಿ ಪಾಂಡಿಚೇರಿ ಆಗಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಠಾಣೆಗಳು ಕಾಂಗ್ರೆಸ್ಸಿನ ಕಚೇರಿಗಳಾಗಿ ಪರಿವರ್ತನೆ ಆಗ್ತಾ ಇದ್ದಾವೆ.
ಹಾಗಾಗಿ ಪೆಡ್ಲರ್ಗಳೇ ಈ ಒಂದು ಪಾರ್ಟಿಯನ್ನ ಆಯೋಜನೆ ಮಾಡಿದ್ರಾ ಅನ್ನೋ ಒಂದು ಅನುಮಾನ ಇಲ್ಲಿ ಆ ಸಹಜವಾಗಿ ಕಾಣುವಂತದ್ದು.
ಒಬ್ಬ ಆರೋಪಿಯನ್ನ ದಸ್ತಗಿರಿ ಮಾಡಬೇಕು ಅಂದ್ರೆ
ಅಂದ್ರೆ ಈ ಹಿಂದೆಯೂ ಕೂಡ ಕರ್ನಾಟಕದಲ್ಲಿ ಸ್ಯಾಂಡಲ್ವುಡ್ ಮಂದಿಯ ವಿರುದ್ಧ ಒಂದು ಡ್ರಗ್ಸ್ ಪ್ರಕರಣಗಳು ಬಂದಾಗ ಒಂದು ಆ ಒಂದು ಪ್ರಕರಣವನ್ನು ಕೂಡ ಹಾದಿ ತಪ್ಪಿಸುವಂತ ಕೆಲಸ ನಡೆದಿತ್ತು.
ಮೂರು ಕಾರಣಗಳು ಪ್ರಮುಖವಾಗಿ ಇರಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಬಹಳಷ್ಟು ಅಬ್ಸರ್ವೇಷನ್ ಅಲ್ಲಿ ಹೇಳಿದೆ. ಒಂದು, ಆರೋಪಿ ತಲೆಮರೆಸಿಕೊಳ್ಳುವಂತಹ ವ್ಯಕ್ತಿಯಾಗಿದ್ದರೆ ಆತನನ್ನ ಕೂಡಲೇ ಬಂಧಿಸಬೇಕು.
ಈ ಪ್ರಕರಣದಲ್ಲೂ ಕೂಡ ಅದೇ ಆಗುತ್ತಾ ಅಂದ್ರೆ ನಮಗೆ ಗೊತ್ತಾದ ಮಾಹಿತಿ ಪ್ರಕಾರ ಈ ಒಂದು ಬರ್ತಡೇ ಅನ್ನೋದು ಬರೀ ನೆಪಕ್ಕಷ್ಟೇ.
ಎರಡನೇದು, ಆತ ಸಾಕ್ಷ್ಯವನ್ನ ನಾಶ ಮಾಡುವಂತಹ ಅವಕಾಶಗಳು ಇದ್ದರೆ ಆತನನ್ನ ಬಂಧಿಸಬೇಕು.
ಆದ್ರೆ ಅವತ್ತು ವಾಸು ಬರ್ತಡೇ ಇರ್ಲಿಲ್ಲ. ಅಂದ್ರೆ ಇವರ ಪ್ರತಿಯೊಬ್ಬರ ಹತ್ರನೂ ಕೂಡ ಎರಡೆರಡು ಲಕ್ಷ ದುಡ್ಡನ್ನ ಪೀಕಿ ಒಂದು ಡ್ರಗ್ಸ್ ಪಾರ್ಟಿಯನ್ನೇ ಆಯೋಜನೆ ಮಾಡಿದ್ರು ಅಂತ ಹೇಳಿ ಒಂದ್ ರೀತಿ ಪೊಲೀಸ್ ಪೊಲೀಸ್ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗಿರ್ತಕ್ಕಂಥದ್ದು.
ಮೂರನೇದು, ಫಿರ್ಯಾದುದಾರ ಅಥವಾ ದೂರುದಾರನ ಮೇಲೆ ಪ್ರಭಾವವನ್ನ ಬೀರಿ ಅಥವಾ ಆತನಿಗೆ ಅಪಾಯವನ್ನ ತಂದೊಡ್ಡುವ ಸ್ಥಿತಿ ಇದ್ದರೆ ಆತನನ್ನ ಬಂಧಿಸಬೇಕು.
ಹೀಗಾಗಿ ಸದ್ಯ ಈ ಒಂದು ಪ್ರಕರಣವನ್ನು ಎಫ್ I R ಕೂಡ ಆಗಿದ್ದು, ಎಲ್ಲರನ್ನೂ ಕೂಡ ಅಂದ್ರೆ ಯಾರ್ಯಾರಿಗೆ ಪಾಸಿಟಿವ್ ಬಂದಿದೆ ಅವ್ರಿಗೆಲ್ಲ ನೋಟಿಸ್ ಅನ್ನು ಕೊಟ್ಟು ಹೆಬ್ಬಗೋಡಿ ಮತ್ತು ಸಿಸಿಬಿ ಪೊಲೀಸರು, ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ಕೂಡ ಎಲ್ಲಾ ಆಯಾಮಗಳಲ್ಲೂ ಕೂಡ ಎಲ್ಲರನ್ನು ಕರೆಸಿ ಒಂದು ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ.
ಹರೀಶ್ ಪೂಂಜಾ ಅವರ ಪ್ರಕರಣದಲ್ಲಿ ಅವರು ತಲೆಮರೆಸಿಕೊಳ್ಳುವಂಥದ್ದಿರಲಿಲ್ಲ, ಸಾಕ್ಷ್ಯ ನಾಶ ಮಾಡುವಂಥದ್ದೇನೂ ಇರಲಿಲ್ಲ. ಕೇವಲ ರಾಜಕೀಯ ಕಾರಣಕ್ಕಾಗಿ ಅವರನ್ನ ಬಂಧಿಸೋದಕ್ಕೆ ಎಪ್ಪತ್ತು ಜನ ಪೊಲೀಸರನ್ನ ಈ ಸರ್ಕಾರ ಬಳಸಿಕೊಂಡಿದೆ.
ಹೀಗಾಗಿ ಯಾರು ಡ್ರಗ್ಸ್ ಅನ್ನ ತಗೊಂಡಿದ್ರು ಅವ್ರ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ತಾರೆ, ಮತ್ತೆ ಇದರಲ್ಲಿ ಯಾರ್ಯಾರು ಸ್ಯಾಂಡಲ್ವುಡ್ ಮಂದಿ ಆಗ್ಲಿ, ರಾಜಕಾರಣಿಗಳ ಮಕ್ಕಳಾಗ್ಲಿ ಮತ್ತು ಗಣ್ಯರ ಮಕ್ಕಳ ಯಾರ್ಯಾರು ಸಿಗಾಕೊಂಡಿದಾರ ಅನ್ನೋದು ಕೂಡ ಇನ್ನೆಚ್ಚು ಮಾಹಿತಿ ಬೇಕಾಗಿದೆ.
ಹರೀಶ್ ಪೂಂಜಾ ಅವರು ಹಿಂದೆ ಬೇರೆ ಒಬ್ಬರು ಪ್ರತಿಭಟನೆಯಲ್ಲಿ ಯಾವ ರೀತಿ ಭಾಷಣ ಮಾಡಿದ್ರು ಅನ್ನೋದನ್ನ ಏನು ಉಲ್ಲೇಖ ಮಾಡಿದ್ರು, ಅದನ್ನ ಪಾರ್ಟ್ ಬೈ ಪಾರ್ಟ್ ಇಟ್ಕೊಂಡು ಸುಳ್ಳು ಆರೋಪವನ್ನ ಅಥವಾ ತಪ್ಪು ಅಭಿಪ್ರಾಯ ಸೃಷ್ಟಿ ಆಗೋದಕ್ಕೆ ಷಡ್ಯಂತ್ರವನ್ನ ಮಾಡಿದ್ರು.
ಹೀಗಾಗಿ ಯಾರೇ ಇದ್ರು, ಯಾರೇ ಈ ಪಾರ್ಟಿನ ನಿಯೋಜನೆ ಮಾಡಿದ್ರು ಅವರ ವಿರುದ್ಧ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ಮತ್ತೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಬೇಕು ಅನ್ನೋದು ಕೂಡ ಇಲ್ಲಿ ಒಂದು ಸಾರ್ವಜನಿಕ ವಲಯದಲ್ಲಿ ಆ ಹರಿದಾಡ್ತಕ್ಕಂಥದ್ದು. ಹೀಗಾಗಿ ಪೊಲೀಸ್ನವರು ಯಾವ ನಿಟ್ಟಿನಲ್ಲಿ ಒಂದ್ ರೀ ಒಂದು ತನಿಖೆಯನ್ನ ಮಾಡ್ತಾರೆ, ಶಿಕ್ಷೆಗೆ ಒಳಪಡಿಸ್ತಾರ ಇಲ್ಲೋದನ್ನು ಅನ್ನೋದು ಕೂಡ ಒಂದ್ ರೀತಿ ಕಾದ್ ನೋಡ್ಬೇಕಾಗಿದೆ ದಿವ್ಯಾ.
ಅವರಲ್ಲಿ ಯಾವುದೇ ರೀತಿಯ ಕ್ರಿಮಿನಲ್ ಇಂಟೆನ್ಷನ್ ಇರಲಿಲ್ಲ.
Thank you ಮಾಹಿತಿಗಾಗಿ ಮೂರ್ತಿ.
ಈ ರೀತಿ ಕೆಲಸವನ್ನ ಮಾಡುವಂತಹ ಈ ಸರ್ಕಾರ.
ಡಿ ಸುಧಾಕರ್ ಅವರ ಮೇಲೆ S C S T Prevention of Atrocities Act ನಲ್ಲಿ ಕೇಸು ದಾಖಲಾಗಿದೆ. ಅವರನ್ನ ಅರೆಸ್ಟ್ ಮಾಡಲಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.